ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನಗೊಂಥರ ಮೋಟಿವೇಶನ್ ಬೇಕಪ್ಪ. ಏನಾದರೂ ಚಾಲೆಂಜ್ ಎದುರಾದರೆ ಅದನ್ನು ನಾನು ಈಸಿಯಾಗಿ ಫೇಸ್ ಮಾಡಬೇಕು. ಏನೋ ಸಂಕಷ್ಟಗಳೆದುರಾದರೆ ಹತಾಶವಾಗದೆ ಹೋದಾಗೆ ನಾನಿರಬೇಕು. ಅದಕ್ಕೇನು ಮಾಡಬೇಕು? ಇದು ಬಹಳಷ್ಟು ಜನರ ಪ್ರಶ್ನೆ. ಇದು ನಮಗೆಲ್ರಿಗೂ ಬೇಕಾಗಿದೆ. ಏನು ಮಾಡ್ತೀವಿ ಗೊತ್ತಾ? ಒಂದು ಚಾಲೆಂಜ್ ಎದುರಾಯಿತು, ಯಾವುದು ಸಣ್ಣ ಪುಟ್ಟದ್ರಿ, ತುಂಬ ದೊಡ್ಡ ಚಾಲೆಂಜ್ ಎದುರಾಗಬೇಕಂತಿಲ್ಲ, ಒಂದು ಸಣ್ಣ ಪುಟ್ಟ ಚಾಲೆಂಜ್ ಎದುರಾಗತ್ತೆ. ಆ ಸಮಸ್ಯೆಗಳಿಗೆ, ಆ ಸವಾಲುಗಳಿಗೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ ಗೊತ್ತಾ? ಅಯ್ಯೋ ದೇವ್ರೆ, ನನಗೇ ಬಂತಾ ಇದು, ನನ್ನನ್ನು ಹುಡ್ಕೊಂಡೇ ಬರುತ್ತಪ್ಪ ಎಲ್ಲ ಕಷ್ಟಗಳು, ಅಲ್ಲ ಸಹಿಸ್ಕೋತೀನಿ ಅಂತ ಇಷ್ಟೊಂದು ಕಷ್ಟ ಬರೋದಾ, ಸಾಕಾಗೋಯ್ತು ಈ ಕಷ್ಟ ಅನ್ನೋದು, ಹೈರಾಣ ಆಗ್ಬಿಟ್ಟೆ. ಇಂತಹ ಒಂದು ಪ್ರತಿಕ್ರಿಯೆಯನ್ನು ನಾವು ನೀಡ್ತೀವಿ. ಇದು ನಮ್ಗೆಲ್ರಿಗೂ ಗೊತ್ತಿರುವಂಥದ್ದೇನೆ, ಅಭ್ಯಾಸ ಆಗೋಗಿರುತ್ತೆ. ಸವಾಲುಗಳನ್ನು, ಚಾಲೆಂಜಸನ್ನು, ಸಂಕಷ್ಟವನ್ನು ನಾವು ಅಯ್ಯೋ ನನಗೆ ಬಂತಲ್ಲ, ನನಗೆ ಬರಬೇಕಾ, ಈ ಥರ ಕೇಳಿ ಕೇಳಿ ಅಭ್ಯಾಸ ಆಗೋಗಿರುತ್ತೆ. ಆದರೆ ಇವತ್ತು ನಾನೊಂದು ಸೊಲ್ಯೂಷನನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಸೊಲ್ಯೂಷನ್ನು? ಇದು ತುಂಬ ಸರಳವಾದದ್ದು. ಸರಳ ಅಂತ ಪೂರ್ತಿ ಅಲ್ಲ, ಸ್ವಲ್ಪ ಕಷ್ಟವೂ ಇದೆ, ಸರಳವೂ ಇದೆ, ಕಷ್ಟವೂ ಇದೆ. ಹೇಗೆ? ಒಂದು ಚಾಲೆಂಜ್ ಎದುರಾಯಿತು. ಮೊಟ್ಟ ಮೊದಲು ಇದು ನಾನು ಮಾಡೋದು, ಈ ಚಾಲೆಂಜ್ ಯಾವ ಕೆಟಗರಿಯಲ್ಲಿ ಇದೆ? ಇದು ಹಣಕಾಸಿನ ಚಾಲೆಂಜಾ, ಆರೋಗ್ಯಕ್ಕೆ ಸಂಬಂಧಿಸಿದ ಚಾಲೆಂಜಾ, ಪರಸ್ಪರ ಸಂಬಂಧಗಳ ಚಾಲೆಂಜಾ, ಅಥವಾ ಏನು ಅಡ್ಮಿನಿಸ್ಟ್ರೇಷನ್ ವರ್ಕ್ಗಳಲ್ಲಿ ಏನಾದರೂ ಹೆಲ್ಡಪ್ ಆಗಿರುವಂಥದ್ದ, ಎಲ್ಲಿ ಎಲ್ಲಿ ನಿಂತಿದೆ ಇದು, ಈ ಚಾಲೆಂಜ್ ಯಾವುದು ಅಂತ ಫಸ್ಟ್ ನೋಡ್ಕೊಳ್ಳೋದು. ಅದಾದ ಮೇಲೆ ನಾವು ನಮ್ಮದೇ ಬದುಕಿನ ಅನುಭವಗಳನ್ನು, ಕಳೆದು ಹೋದಂತಹ ದಿನಗಳನ್ನು, ನಡೆದಂತಹ ಘಟನೆಗಳನ್ನು, ಸಂದರ್ಭಗಳನ್ನು, ಎದುರಿಸಿದಂತಹ ಎಷ್ಟೋ ಪರಿಸ್ಥಿತಿಗಳನ್ನು ಕೇವಲ ವೀಕ್ಷಕರಾಗಿ ನೋಡಬೇಕು. ಹಳೆಯದನ್ನು ರಿವೈಂಡ್ ಮಾಡಿಕೊಂಡು ವಿಡಿಯೋ ನೋಡಿದ ಹಾಗೆ, ಆದರೆ ಅದಕ್ಕೂ ಅಟ್ಯಾಚ್ ಆಗಬಾರ್ದು. ಅಟ್ಯಾಚ್ ಆಗದೇನೆ ಅದನ್ನು ನೋಡಬೇಕು. ಯಾರದ್ದೋ ಜೀವನದಲ್ಲಿ ಇದು ನಡೆದಿದೆ ಎನ್ನುವಷ್ಟರ ಮಟ್ಟಿಗೆ ಒಂದು ರೀತಿಯ ಸಾಕ್ಷಿ ಭಾವನೆಯಿಂದ ಅದನ್ನು ನೋಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ನೋಡ್ತಾ ನೋಡ್ತಾ ಏನನ್ಸುತ್ತೆ, ನಾನೇನಾ ಇದನ್ನೆಲ್ಲ ಎದುರಿಸಿದ್ದು, ನನ್ನ ಜೀವನದಲ್ಲೇನ ಇದೆಲ್ಲ ನಡೀತಾ, ಇಷ್ಟು ಧೈರ್ಯ ಇತ್ತಾ ನನಗೆ, ಅಪ್ಪ ಇದೆಲ್ಲ ಗೆದ್ದು ಬಂದೆ ಅಲ್ವಾ ನಾನು, ಇಂತಹ ಒಂದು ಮನೋಭಾವನೆ ನಮ್ಮ ಒಳಗೆ ಬರುತ್ತೆ.
ಕೇವಲ ಕೆಲವೇ ನಿಮಿಷಗಳಲ್ಲಿ ನಾವು ಒಂದು ಹೊಸ ಧೈರ್ಯದ ಜೊತೆಗೆ ನಮ್ಮ ಎದುರು ಇರುವ ಸವಾಲುಗಳನ್ನು ಎದುರಿಸ್ತೀವಿ, ನೋಡ್ತೀವಿ, ನಿಭಾಯಿಸ್ತೀವಿ. ಖಂಡಿತ ಪ್ರಯತ್ನ ಪಟ್ಟು ನೋಡಿ. ಅಷ್ಟೇ ಅಲ್ಲ, ಬರೀ ನೋಡೋದೊಂದೇ ಇಲ್ಲ, ಅದನ್ನು ಬರೆಯೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಮತ್ತೆ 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 ಬರೆಯೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೂ ಅಲ್ಲಿ ಬಹಳಷ್ಟು ಜನಕ್ಕೆ ಇಷ್ಟ ಕೂಡ ಆಗ್ತಾ ಇದೆ. ಬರೆಯೋದು ಯಾಕೆ ಮುಖ್ಯವಾಗುತ್ತೆ? ತುಂಬ ಜನ ನಾನು ನೋಟ್ ಮಾಡ್ಕೊತೀನಿ ಮೇಡಮ್, ಮೊಬೈಲಲ್ಲಿ ನೋಟ್ ಮಾಡಿಕೊಂಡೆ, ಕಂಪ್ಯೂಟರಲ್ಲಿ ನಾನು ಟೈಪ್ ಮಾಡ್ಕೊಳ್ತಾ ಇದ್ದೀನಿ, ಲ್ಯಾಪ್ಟಾಪಲ್ಲೆಲ್ಲ ಎಂಟ್ರಿ ಮಾಡ್ಕೋತೀನಿ. ಬೇಡ, ಒಂದು ಹಾಳೆ ಮತ್ತು ಪೆನ್ನನ್ನು ಇಟ್ಕೊಂಡು ಕೇವಲ ನಿಮ್ಮ ಈ ಹಿಂದಿನ ಜೀವನದಲ್ಲಿ ನೀವು ಎದುರಿಸಿದಂತಹ ಬೇರೆ ಬೇರೆ ಸವಾಲುಗಳನ್ನು ಸುಮ್ಮನೆ ಬರೀತಾ ಬನ್ನಿ. ಅವೆಲ್ಲ ಬರೆದಾದ ಮೇಲೆ ಇವು ಯಾವ ವಿಭಾಗಕ್ಕೆ ಸೇರಿತ್ತು ಅಂದರೆ, ಹಣಕಾಸಿನ ವಿಚಾರದಲ್ಲಿ ನಾನು ಯಾವ್ಯಾವ ರೀತಿಯಾದಂಥ ಒಂದು ಚಾಲೆಂಜಸನ್ನು ಫೇಸ್ ಮಾಡಿದೆ, ಕಷ್ಟಗಳ ಪರಿಸ್ಥಿತಿಗಳು ಬರುತ್ತೆ, ಮಕ್ಕಳಿಗೆ ಎಜುಕೇಷನಿಗೆ ದುಡ್ಡು ಬೇಕಾಗಿರುತ್ತೆ, ಸಂಸಾರ ನಿರ್ವಹಿಸೋದು ಕಷ್ಟವಾಗಿರುತ್ತೆ, ಉದ್ಯೋಗ ಹೋಗಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿಯೂ ಬ್ಯಾಂಕಲ್ಲಿ ಜಾಸ್ತಿ ದುಡ್ಡಿಲ್ಲದೆ ಹೋದ ಕಾಲದಲ್ಲಿಯೂ ಹೇಗೆ ಜೀವನವನ್ನು ನಾನು ನಡೆಸಿದೆ, ಇದು ಹಣಕಾಸಿನ ಒಂದು ಚಾಲೆಂಜಸ್ಸನ್ನು ನೀವೇ ನಿಮಗೆ ಅರ್ಥವಾಗುವ ಹಾಗೆ ಗಮನಿಸ್ಕೊಳ್ತಾ ಬರೋದು. ಆರೋಗ್ಯದ ವಿಚಾರದಲ್ಲಿ ಎದುರಾಗುವಂತಹ ಸವಾಲುಗಳಿರ್ಬೋದು. ಇವತ್ತು ಯಾವುದೋ ಒಂದು ಆರೋಗ್ಯದ ತೊಂದರೆ ಬಂದಿದೆ, ಈ ಹಿಂದೆ ಏನೇನೆಲ್ಲ ಎದುರಿಸಿ ಆಗಿದೆ, ಎಂಥ ದೊಡ್ಡ ಆಪರೇಷನ್ ಆಗಿದೆ, ಹಾಸ್ಪಿಟಲೈಸೇಷನ್ ಆಗಿದೆ, ಎಷ್ಟು ದಿನ ಸಫರ್ ಮಾಡಿದ್ದಿದೆ, ಹೌದಲ್ವಾ? ಇದೆಲ್ಲವನ್ನು ಎದುರಿಸಿ ನಿಂತಹ ನನಗೆ ಈಗ ಬಂದಂತಹ ಈ ಒಂದು ಸಮಸ್ಯೆ ದೊಡ್ಡದಲ್ವೇ ಅಲ್ಲ, ಇದು ಏನು ಎದುರಿಸಬಹುದು, ಇಂತಹ ಒಂದು ಧೈರ್ಯ ಬರುತ್ತೆ. ಹೀಗೆ ಅಂದರೆ ನಮಗೆ ಯಾವುದೇ ರೀತಿಯಾದಂತಹ ಚಾಲೆಂಜಸ್ಸು ಎದುರಾದಾಗ ಈ ಹಿಂದೆ ನಾವು ಎದುರಿಸಿದ ಹಲವಾರು ರೀತಿಯ ಸವಾಲುಗಳನ್ನು ನಾವು ಒಮ್ಮೆ ನೆನಪಿಸಿಕೊಳ್ಳಬೇಕು. ಕೇವಲ ನೆನಪಿಸಿಕೊಂಡ್ರೆ ಸಾಕಾಗಲ್ಲ, ಅದನ್ನು ಬರೀಬೇಕು. ನಾನು ಹೀಗೆ ಮಾಡಿದೆ, ಹೀಗಾಗಿತ್ತು, ಅದರಿಂದ ಗೆದ್ದೆ ನಾನು, ಅದನ್ನು ಎದುರಿಸಿದೆ ನಾನು, ಎಷ್ಟು ಧೈರ್ಯವಾಗಿ ಎದುರಿಸಿದೆ ನಾನು, ನನ್ನಿಂದ ಇದು ಸಾಧ್ಯ ಆಯಿತು. ಹೀಗೆ ಹೇಳಿಕೊಳ್ಳುವುದರ ಮೂಲಕ, ಹೀಗೆ ಬರೆಯುವುದರ ಮೂಲಕ ನಾವು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತೀವಿ. ಅಯ್ಯೋ ಹೀಗಾಗೋಯ್ತಲ್ಲ, ಅವತ್ತು ಹಾಗಾಯ್ತು, ಇವತ್ತು ಹೀಗಾಯ್ತು, ನನಗೆ ಹೀಗಾಗ್ಬೇಕಾ ಅಂತ ನೋಡೋದಲ್ಲ. ಅದೆಲ್ಲ ದಾಟ್ಕೊಂಡು ಬಂದಾಗಿದೆಯಲ್ಲ, ಅದನ್ನೆಲ್ಲ ಎದುರಿಸಿ ಬಂದಾಗಿದೆಯಲ್ಲ, ಅದನ್ನು ಎದುರಿಸೋದಕ್ಕೆ ನನಗೆ ಅಂತಹ ಶಕ್ತಿ ಇತ್ತಲ್ಲ, ಅದಕ್ಕಿಂತ ಜಾಸ್ತಿ ಶಕ್ತಿ ನನಗೆ ಇವತ್ತಿದೆ, ಜೀವನ ಅನುಭವ ಇದೆ, ಇನ್ನೂ ಚೆನ್ನಾಗಿ ಅದನ್ನು ನಿಭಾಯಿಸ್ತೀನಿ, ನಿರ್ವಹಿಸ್ತೀನಿ ಮತ್ತು ಅದನ್ನು ಎದುರಿಸ್ತೀನಿ. ಇಂಥ ಒಂದು ಧೈರ್ಯ ನಮ್ಮ ಒಳಗೆ ಬಂದುಬಿಟ್ರೆ ಯಾವ ಸವಾಲು ಕೂಡ ದೊಡ್ಡದಲ್ಲ, ಯಾವ ಚಾಲೆಂಜು ದೊಡ್ಡದಲ್ಲ.
ಹಾಗಾಗಿಯೇ ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾವು ನಮ್ಮ ಹಿಂದಿನ ಅನುಭವಗಳ ಜೊತೆಗೆ ಕನೆಕ್ಟ್ ಆಗೋದ್ರ ಮೂಲಕ, ನಾವು ನಮ್ಮ ಜೀವನದ ಈ ಹಿಂದಿನ ಸಂಗತಿಗಳ ಮೂಲಕ ಕನೆಕ್ಟ್ ಆಗೋದ್ರ ಮೂಲಕ ಮುಂದೆ ನಡೆಯುವುದಕ್ಕೆ ಹೊಸ ಶಕ್ತಿಯನ್ನು, ಹೊಸ ಹುಮ್ಮಸ್ಸನ್ನು ಪಡ್ಕೊಳ್ತೀವಿ. ನಮ್ಮನ್ನೇ ನಾವು ಅರಿಯುವ ಇನ್ನೊಂದು ವಿಧಾನ ಇದು. ಇಂತಹ ವಿಧಾನ ನಿಮಗೆ ಎಲ್ರಿಗೂ ಸಾಧ್ಯವಾಗಲಿ, ಸಾಧ್ಯ ಆಗತ್ತೆ. ಇದಕ್ಕೆ ನೀವೇ ನಿಮ್ಮ ಬದುಕಿನ ಹಳೆಯ ಪುಟಗಳನ್ನು ತೆರೆದು ನೋಡುವವರಾಗಿರಬೇಕು. ಪ್ರತಿದಿನ ಡೈರಿ ಬರೆಯೋರು ಎಷ್ಟೋ ಸರಿ ಮೂಡು ಅಷ್ಟು ಸರಿಯಾಗಿಲ್ಲ ಅಂದಾಗ, ಏನಾದರೂ ಚಾಲೆಂಜಸ್ ಎದುರಾದಾಗ ಹಳೆಯ ಪುಟಗಳನ್ನು ಸುಮ್ಮನೆ ತಿರುವಿ ಹಾಕ್ತಾರೆ. ಹಾಗೆ ತಿರುವಿ ಹಾಕಿದಾಗ ಕೂಡ ಹೊಸ ರೀತಿಯಾದಂತಹ ಒಂದು ಉತ್ಸಾಹ, ಹೊಸ ರೀತಿಯಾದಂತಹ ಒಂದು ಉತ್ತೇಜನ ಮೂಡತ್ತೆ. ಅದು ಸಾಧ್ಯ ಆಗಬೇಕು. ಈ ಹಿಂದೆ ನೀವು ಬರೀದೇ ಹೋದ್ರೂ ಪರವಾಗಿಲ್ಲ, ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಒಂದು ಚಾಲೆಂಜಸ್ ಎದುರಾದಾಗ ಹೀಗೆ ಬರೆಯೋದಕ್ಕೆ ಶುರು ಮಾಡಿ. ಬದುಕು ಬದಲಾಗೋದಕ್ಕೆ ಆರಂಭ ಆಗತ್ತೆ. ಅದನ್ನು ನೀವೇ ನೋಡ್ತೀರಿ. ನಿಮ್ಮ ಬದುಕಿನಲ್ಲಿ ಆಗ್ತಾ ಇರುವ ಬದಲಾವಣೆಗೆ ನೀವೇ ಸಾಕ್ಷಿಯಾಗ್ತೀರಿ. ಭರವಸೆ ಇಂತಹ ಬದಲಾವಣೆಯನ್ನ ಎಲ್ಲರಲ್ಲೂ ತರೋದಕ್ಕಾಗಿ ಒಂದು ವಿನಮ್ರವಾದ ಪ್ರಯತ್ನವನ್ನ ಮಾಡ್ತಾ ಇದೆ. ಭರವಸೆಯ ಜೊತೆಗೆ ದಯವಿಟ್ಟು ಕೈ ಜೋಡಿಸಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲರ ಸಹಕಾರಕ್ಕಾಗಿ ವಂದನೆಗಳು, ಕೃತಜ್ಞತೆಗಳು.